Welcome to Sri Lanka.
ಚಂದ ನಗರ್ತಿ ಕಣ. ನಿನ್ನ ಫ್ರೆಂಡ್ಸ್ಗಳು ಬಂದ್ರಲ್ಲ, ವ್ಯೂ ಮಾತ್ರ wonderful.
ಸೊಪ್ಪು ತಿಂತ ಇದೀಯಾ?
Pirates of the Caribbean. ಭಯ ಆಯ್ತದೆ.
ಇಡ್ಲಿ ಜೊತೆ ತಿಂತೇವಲ್ಲ ಅದು.
PK ಅವರ ತವ್ರ ಮನೆಗೆ ಬಂದಿದ್ದೀವಿ.
ಅಣ್ಣ ನಮಸ್ಕಾರ.
ಹೇಳ್ಬೇಡ. ಏ ರಾಜು ಹೇಳ. ಟಾಣಿ ಗಾಡಿ. ಎಂತ ದೊಡ್ಡ ಲೇಕ್ ಗುರು.
ಹಿಂಡ್ ಹಿಂಡ್ ಆನೆ ಬರ್ತಾ ಇದೆ.
ಹಾಯ್. ಫಸ್ಟ್ ಟೈಮ್ ಝೂ ಅಲ್ಲಿ ನೋಡಿರೋದು ಹುಲಿಯ. ಏನೋ ಹಿಂಗಿದ್ಯಾ? ಆ ನಾಟಿ ಕೋಳಿ ಹೆಂಗೋ ಯಬ್ಬ, ಅದೇ ಹಾಡ್ದಂಗುಂಟು ಮಾರುತಿಯಲ್ಲಿ. ಬಿಗ್ ಬುದ್ಧ ಸ್ಟ್ಯಾಚ್ಯೂ ಬ್ಯೂಟಿಫುಲ್ ಅಲ್ಲ?
Temple of Tooth.
Hi, hello, ನಮಸ್ಕಾರ.
Hi, hello, ನಮಸ್ಕಾರ. Welcome to Sri Lanka.
S, Srilankaದಲ್ಲಿ ನಮ್ಮ ಮೊದಲನೇ ದಿನ ಇವತ್ತು ನಾವು ಬಂದಿದ್ದೀವಿ ಕ್ಯಾಂಡಿ ಹತ್ರ ಇರೋ ಪಿನಾವಾಲ ಅಂತ. ಪಿನಾವಾಲ, ಎಸ್,
ತುಂಬಾ ಚಂದದ ಜಾಗ. ಇಲ್ಲಿ ಆನೆ ಇದೆ. ಆನೆನ ಸ್ನಾನ ಮಾಡಿಸ್ಬೋದು, ಊಟ ಮಾಡಿಸ್ಬೋದು, ಆನೆ ಜೊತೆ ನಡಿಬೋದು, ಆನೆ ಮೇಲೆ ಹತ್ಬೋದು. ಸೊ ನೀವು ಬೇಕಾಗಿರೋ ಆಕ್ಟಿವಿಟಿನ ಸೆಲೆಕ್ಟ್ ಮಾಡ್ಬೋದು. ನಮಗೆ ಆನೆಗೆ ಹಿಂಸೆ ಕೊಡ್ಲಿಕ್ಕೆ ಇಷ್ಟ ಇರ್ಲಿಲ್ಲ, ಅದಕ್ಕೆ ಸ್ನಾನ ಮಾಡಿಸೋದು ಮಾತ್ರ ಮಾಡೋಣ ಅಂತ ಹೇಳಿ ಸ್ನಾನ ಮಾಡಿಸೋದು ಮತ್ತೆ ಅದಕ್ಕೆ ತಿನ್ಸೋದು ಮಾಡ್ತಾ ಇದ್ದೀವಿ.
ಸ್ನಾನ ಮಾಡಿಸೋದು ಅಷ್ಟೇ.
ಇದನ್ನ ನೋಡ್ಲಿಕ್ಕೆ ಎಷ್ಟು ಚಂದ ಇದೆ ಅಂದ್ರೆ, ಸಿಕ್ಕಾಪಟ್ಟೆ ಆನೆ, ಎಲ್ಲಿ ನೋಡಿದ್ರು ಆನೆ.
ಸಿಕ್ಕಾಪಟ್ಟೆ ಆನೆಗಳಿದೆ ಇಲ್ಲಿ. ನಿನ್ನ ಫ್ರೆಂಡ್ಸ್ಗಳು ಬಂದ್ರಲ್ಲ. ಏ ಕುಮಿ ಈ ಕಡೆ ಬಂದ್ರೆ
ಈ ಕಡೆ ಬಂದ್ರೆ ನಾನು ನೋಡ್ತೇನೆ.
ಹಾಯ್. ಇದೆಲ್ಲ ಸ್ನಾನ ಎಲ್ಲ ಆಯ್ತೇನೋ.
ಮೋಸ್ಟ್ಲಿ ಉಳಿದು ಸ್ನಾನಕ್ಕೆ ಹೋಗ್ತಿದೆ.
ಹಾಯ್. ಪಿನಾವಾಲ ಏನಕ್ಕೆ ಫೇಮಸ್ ಅಂತ ಹೇಳಿದ್ರೆ <laughs> ಇಲ್ಲಿ ನೋಡಿ.
ನಾವೀಗ ಆನೆನ ಸ್ನಾನ ಮಾಡ್ಸಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ,
ಪಿನಾವಾಲ ಅಂತ ಹೇಳಿದ್ರೆ ಇದು ಎಲಿಫೆಂಟ್ ಆರ್ಫನೇಜ್. ಇಲ್ಲಿ ತುಂಬಾ ಅಂದ್ರೆ ತುಂಬಾ ಆನೆಗಳಿವೆ. ಇಲ್ಲಿ ಎಲ್ಲ ಗಾಯಗೊಂಡಿರೋ ಆನೆಗಳಾಗಿರ್ಬೋದು, ಕಾಡಲ್ಲಿ ತಪ್ಸ್ಕೊಂಡಿರೋ ಆನೆಗಳಾಗಿರ್ಬೋದು, ಇದನ್ನೆಲ್ಲ ಇಲ್ಲಿ ತಂದ್ಬಿಟ್ಟು ಇವ್ರು ಸಾಕ್ತಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಇದು. ಫಸ್ಟ್ ಟೈಮ್ ಇದು ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ನೋಡೋಣ.
ಬನ್ನಿ.
ಬಂದೆ ಬಂದೆ ಹೋಗು.
ಹಾಂ ಹಾಂ ಹಾಂ, ಹೆಂಗಿದೆ ಕುಮ್ಮಿ?
ಮಜ್ಜ
ಮುಜ್ಜವ ಜಾಲಿ.
ಯಾ
ಅಲ್ಲಿ ಅಲ್ಲಿ ಎಷ್ಟು ಆನೆಗಳಿದೆ. ಹಾಯ್ ಬಡಿ, ಹಾಯ್, ನಮಸ್ಕಾರ.
ಅಣ್ಣ ನಮಸ್ಕಾರ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ತಾಯಿದೆ
ಆನೆ, ಆನೆ ಕಣ್ಣು,
ಆನೆ ಬಂತೊಂದಾನೆ ಯಾವ
ಆನೆ ಸೊಂಡ್ಲು, ಅಮಿತು.
ಹೇಳ್ಬೇಡ, ಹಾಗೆ ಇರು ಅಣ್ಣ, ಇದೆಲ್ಲ ನನ್ನ ತವ ಬೇಡ, ಹಂಗೆ ಮಲಗಬೇಕು. ರಾಜಾವಲಿ ಬಂದಿದ್ದಾನೆ.
Okay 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 okay.
ಓ ಹೇಳ್ಬಾರ್ದು, ಭಯ ಆಯ್ತದೆ, ಭಯ ಆಯ್ತದೆ. ಸ್ವಲ್ಪ ಸ್ನಾನ ಮಾಡ್ಸೋಣ.
ಇವ್ರು ನಮ್ಮನ್ನ ಕರ್ಕೊಂಡ್ ಬಂದಿರೋರು. ಎಲ್ಲಿ ನೋಡಿದ್ರು ಆನೆ ಆನೆ. ಕಣ್ಣು ಪಿಳಿ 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 ಬಿಡ್ತಾ ಇದೆ. ಬನ್ನಿ ಆನೆಯನ್ನು ಸ್ನಾನ ಮಾಡಿಸೋಣ.
ಓ ಅಣ್ಣ ಚೆನ್ನಾಗಿದೆ ಅಣ್ಣ.
ಹೆಂಗಿದೆ ಅಲ್ಲ, ಇಷ್ಟು ಹತ್ರದಿಂದ ಆನೆ ನೋಡ್ತೀರಿ ಅಂತ ಅನ್ಕೊಂಡಿದ್ರಾ?
ಇಲ್ಲ
ಸ್ನಾನ ಮಾಡಿಸ್ತೀರಿ ಅನ್ಕೊಂಡಿದ್ರಾ?
ಇಲ್ಲ, ಇದು ಕೂದಲು ನೋಡಿಲಿ, ಸ್ಪೈಕ್ಸ್.
ಇಲ್ಲೊಂದು ದೊಡ್ಡದು ಕೂದಲಿದೆ. ಆನೆ ಬಾಲ ಉಂಗುರ ಮಾಡ್ತಾರೆ.
ಓ ಒಂದು ಕತ್ಕೊಂಡು ಹೋಗುವ.
ಬೇಡಪ್ಪ, ಪಾಪ ಅದಕ್ಕೆ ನೋವಾಗ್ಲಿಕ್ಕಿರ್ಬೋದು.
ನಾನು ನಿನಗೆ ಸ್ನಾನ ಮಾಡಿಸ್ತಿರೋದಾ?
ಕಿವಿಗೆ ಹಾಕ್ಬೇಡಿ.
ಇಲ್ಲ. ಮೊದಲು ನಂಗೆಲ್ಲ ಹಾಗೇರಿ ಹೇಳ್ಬೇಡಿ. ಹೀಗೀಗೆ ಮಾಡಿ ಸ್ವಾಮಿ, ಸ್ನಾನ ಮಾಡಿಸೋದಲ್ಲ. ಯಬ್ಬು ಯಬ್ಬು ಹುಯ್ ಹೇಳ್ಬೇಡ ಅಣ್ಣ, ಸ್ಟೇ ಕಾಮ್ ಕೂಲ್. ಚಂದ ಆಗ್ತದೇನಲ್ಲ ನೀರಲ್ಲಿ ಮಲಗಿರ್ಲಿಕ್ಕೆ ಇದಕ್ಕೆ. ಅಲ್ಲಿ ಚಿಟ್ಟಿ ಆನೆ, ಹಾಯ್ ಚಿಟ್ಟಿ ಆನೆ. ರೀ ಅಣ್ಣ, ಹಾಂ, ಎಸ್ ಎಸ್, <laughs> ನಾನು ನೋಡ್ಬಿಟ್ಟು ಎದುರ್ಕೊಂಡು ಹೋಗೋಯ್ತು.
ಇಲ್ಲೇ ಇದೆ ಆನೆ.
ಓ ನೀ
ಹಾಯ್. ಫೈಟಿಂಗ್ ಫೈಟಿಂಗ್ ಮಾಡಕ್ ಹೋಗ್ತಾ ಇದೆ.
ಅದೆಲ್ಲ ಫ್ರೆಂಡ್ಸ್ ಇಲ್ಲಿ ವರ್ಷಾನ್ಗಟ್ಲೆ ಒಟ್ಟಿಗೆ ಇದ್ದವರೆಲ್ಲ.
ಅಲ್ಲ, ಆಲ್ರೆಡಿ ಕೆಳಗಡೆ ನೀರುಂಟು, ಇವರೆಂತಕ್ ಮತ್ತೆ ನೀರು ಹಾಕ್ತಿರೋದು?
ಹಾಂ ಹಾಂ, ಸುಮ್ಮನೆ ತಿಕ್ಕಲು.
ಹಾ ಹಾ, ಎಷ್ಟು ಹಾಯಿ ಇರ್ಬೋದಲ್ಲ ಅದಕ್ಕೆ,
ಅದಕ್ಕೆ ಇದು ಓ ನಮಗೆ ಇಲ್ಲಿ ಬಿಸಿಲಿಗೆ ತಡ್ಕೊಳ್ಲಿಕ್ಕೆ ಆಗ್ತಿಲ್ಲ.
ಅದಷ್ಟು ದಪ್ಪ ಇದೆ. ಅಮ್ಮಿ, ಸ್ಯಾಲೆಡ್ ತಿಂದು ಸಪುರ ಆಗುದಾದ್ರೆ ಆನೆನೂ ಸ್ಯಾಲೆಡೇ ತಿನ್ನೋದಲ್ಲ ಅಮ್ಮಿ, ಸಪುರ ಆಗ್ಬೇಕಾಗಿತ್ತಲ್ಲ ಅಮ್ಮಿ, ಆಗ್ಬೇಕಿತ್ತು.
ಹಾಂ, ಸ್ಯಾಲಡ್ ಅಲ್ಲ ಅದು, ವರ್ಕೌಟ್ ಮಾಡೋದಿಲ್ಲಲ್ಲ ಅದಕ್ಕೆ.
ವರ್ಕೌಟ್ ಮಾಡುತ್ತಲ್ಲ, ಮತ್ತದೆಂತ ಆನೆ ಪುಷಪ್ ಹೊಡಿಬೇಕಾ?
ಇಲ್ಲ, ಅದು ಸಾಲಡ್ ತಿನ್ನೋದಲ್ಲ, ಹುಲ್ಲು ತಿನ್ನೋದು, ಹುಲ್ಲು ತಿನ್ನೋದು.
ಹುಲ್ಲು is salad only.
Wow.
ಹಾಗಾದ್ರೆ ಆನೆ ಪುಷಪ್ ಮಾಡ್ಬೇಕಿತ್ತಾ?
ಓಕೆ, ನನ್ನ ಹೆಂಡತಿ ಕೇಳಿರೋ ಪ್ರಶ್ನೆಗೆ ಯಾರು ಒಂದು ಉತ್ತರ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲ ಸಾಲಡ್ ತಿಂದು ಮನುಷ್ಯರು ಸಣ್ಣ ಆಗ್ತೀವಂತೆ, ಹಂಗೆ ಆನೆಗಳು ಯಾಕೆ ಸಣ್ಣ ಆಗಲ್ಲ ಅಂತ ನನ್ನ ಹೆಂಡತಿ ಕ್ವಶನು.
ಇಲ್ಲ, ಮನುಷ್ಯರು ಸಣ್ಣ ಆಗಲ್ಲ, ಅದಕ್ಕೆ ಗುಂಡು ಗುಂಡಕ್ಕೆ ಇರಿ ನಂತರನೇ. ಯಾಕಂದ್ರೆ ಸ್ಯಾಲೆಡ್ ತಿಂದು ಸಣ್ಣ ಆಗೋದಾದ್ರೆ ಆನೆನೂ ಸಣ್ಣ ಆಗ್ಬೇಕಾಗಿತ್ತು, ಯಾಕಾಗಿಲ್ಲ?
ಯಾಕೆ?
ವೈ?
ವೈ? ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಫಸ್ಟ್ ರೌಂಡ್ ಸ್ನಾನ ಮುಗೀತಿದ್ದು. ಎವ್ರಿ 2 ಅವರ್ಸ್ಗೆ ಒಂದ್ಸಲ ಇದನ್ನ ಇಲ್ಲಿ ಕರ್ಕೊಂಡ್ಬರ್ತಾರೆ ಸ್ನಾನ ಮಾಡಿಸೋದಕ್ಕೆ. ಸತಿ ಹಾಂ, ದಿನಕ್ಕೆ 3 ಸಲ ಇಲ್ಲಿ ಕರ್ಕೊಂಡ್ಬರ್ತಾರೆ ಅಂತೇಳಿ.
ಸ್ನಾನ ಮಾತ್ರ ಅಲ್ಲ, ಅದು ನೀರು ಕುಡಿಯುತ್ತೆ, ಆಟ ಆಡುತ್ತೆ.
ಇವಾಗ ಇದು ಪರೇಡ್ ಮಾಡ್ಕೊಂಡು ವಾಪಸ್ ಅದು ಗೂಡಿಗೆ ಹೋಗ್ತಾ ಇದೆ. ಎಷ್ಟು ಚಂದ 1 by 1 ಲೈನಲ್ಲಿ ಸ್ಕೂಲಲ್ಲೆಲ್ಲ ಹೋಗ್ತಿದ್ವಲ್ಲ ಹಂಗೆ ಹೋಗ್ತಾ ಇದೆ.
ಸ್ಕೂಲ್ ಮಕ್ಕಳ ಹೋದಂಗೆ ಹೋಗುತ್ತೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ, ನೋಡೋಣ ಬನ್ನಿ. ಸ್ನಾನ ಮುಗಿಸ್ಕೊಂಡು ಇವಾಗ ನಾವು ಇಲ್ಲಿಂದ ಹೊರಡ್ತೀವಿ. ಹೊರಡೋತ್ತಿಗೆ ನಾವೆಲ್ಲ ಇಲ್ಲಿ ಸ್ನಾನ ಹಿಂಡಿ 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 ಹಿಂಡಿದೆ, ಅಷ್ಟೂ ಜನ ಸ್ನಾನ ಮಾಡಿದ್ದಾರೆ. ಹಂಗೆ ಹಂಗೆ ನೀನು ಮೇಲೆ ಬರ್ತಾ ಹೋಗ್ಬೇಕು. ಸೊ ಇದಿಷ್ಟು ಇವಾಗ ಸ್ನಾನ ಮಾಡಿರೋಂಥ ಜಾಗ. ಸೊ ಇಲ್ಲಿ ಏನಾಗುತ್ತೆ, ಎಲಿಫೆಂಟ್ ಆರ್ಫನೇಜಿಂದ ಹಿಡಿದು ಎಲ್ಲರೂ ಇಲ್ಲಿ ಬರ್ತಾರೆ, ಎಲ್ಲರೂ ಇಲ್ಲಿ ಸ್ನಾನ ಮಾಡ್ತಾರೆ.
ಅಲ್ಲಿ ಕೂಡ ಆನೆ, ಎಲ್ಲಿ ನೋಡಿದ್ರು ಆನೆ. ಹಿಂಗೆ ಎಲ್ಲರೂ ಫೋಟೋ ತೆಗೆಸ್ಕೊಂತ ಇರ್ತಾರೆ. ಒಂದು ಹೆಂಗೆಂಗೋ ಓಡ್ತಾ ಇದೆ ಅಂತೆ, ಹಿಂಡ್ ಹಿಂಡ್ ಆನೆ ಬರ್ತಾ ಇದೆ. ನೋಡಕ್ಕೆ ಚಂದ ಚಂದ. ಈಗ ಫ್ರೆಶ್ಲಿ ಬಾತ್ ಮಾಡಿ ಬರ್ತಾ ಇದೆ. ಯಾವುದು ಬಾತ್ ಟವೆಲ್ ಮಾತ್ರ ಹಾಕಲಿಲ್ಲ.
pinnawala elephant orphanage ಮುಗಿಸ್ಕೊಂಡು ನಾವೀಗ PK ಅವರ ತವ್ರ ಮನೆಗೆ ಬಂದಿದ್ದೀವಿ.
ನನ್ನ ತವ್ರ ಮನೆಗೆ.
ಇಲ್ಲಿ ಝೂಗೆ ಬಂದಿದ್ದೀವಿ. ನೀನು ಮೊದಲು ಇಲ್ಲಿದ್ದಾನೆ ತಪ್ಸ್ಕೊಂಡು ಹೋಗಿದ್ದಲ್ಲ.
ವೆರಿ ಫನ್ನಿ, ನೀವು ಭಾರಿ ಜೋಕು.
ಯಾಕೆ ನಗು ಬರ್ಲಿಲ್ವೇ?
ಬರಲಿಲ್ಲ.
ಇವಾಗ ಪಿನಾವಲ ಝೂಗೆ ಬಂದಿದ್ದೀವಿ. PK ಹೆಂಗೋ ನನ್ನ ಮನೆ ಮಿಸ್ ಮಾಡ್ತೀನಿ, ಮನೆ ಮಿಸ್ ಮಾಡ್ತೀನಿ ಅಂತ ಹೇಳೋದು. ನನ್ಗೆ ಅದನ್ನೆಲ್ಲ ನೋಡ್ಕೊಳಕ್ ಸುಮ್ಮನೆ ಇರೋಕ್ಕಾಗತ್ತಾ?
ನಾನು ಒಂದು ದಿನನೂ ಹೇಳಿರ್ಲಿಕ್ಕಿಲ್ಲ ಮನೆ ಮಿಸ್ ಮಾಡ್ಕೊಂತಿದ್ದೀನಿ ಅಂತ.
pinnawala ಝೂಗೆ ನಾವೀಗ ಬಂದಿದ್ದೀವಿ. ಎಲ್ಲ ಕಂಟ್ರಿಯಲ್ಲಿ ಝೂ ಇದ್ದೇ ಇರುತ್ತೆ, ಇಲ್ಲಿ ಏನು ವಿಶೇಷ ಅಂತ ನನಗೂ ಗೊತ್ತಿಲ್ಲ. ಇಲ್ಲಿ ಯಾವ್ದಾದ್ರು ಹೊಸ ಹೊಸ ಪ್ರಾಣಿಗಳಿರ್ಬೋದಂತ ಒಳಗೆ ಬಂದಿದ್ದೀವಿ. ನೋಡೋಣ ಇಲ್ಲಿ ಯಾವ್ಯಾವ ಥರದ ಪ್ರಾಣಿ ಇದೆ ಅಂತ.
T T D D ಟಿರಿಡಿ D D ಟಿರಿಡಿ T D D. ಏನಿದು?
ಇಡ್ಲಿ ಜೊತೆ ತಿಂತೇವಲ್ಲ ಅದು.
ಸೊ ಇವಾಗ ಇದು ಸಾಂಬಾರು. ಇದು ಆ್ಯಕ್ಚುಲಿ ನಮ್ಮೂರಿಗೂ ಇಲ್ಲಿಗಿರೋ ಸಾಂಬಾರ್ಗೆ ಏನು ಡಿಫ್ರೆನ್ಸ್ ಅಂದರೆ ಇಲ್ಲಿ ಸ್ವಲ್ಪ ದಷ್ಟಪುಷ್ಟವಾಗಿದೆಯಪ್ಪ ಅಲ್ಲ?
ಹಾಂ,
ನಮ್ಮ ಕಡೆ ಸಣ್ಣ ಸಣ್ಣ ಸಾಂಬಾರು.
ನಮ್ಮ ಊರಿದು ಸಾಂಬಾರು ಇದು ಎಂತ ಕೋಡೆಲ್ಲ ಇರ್ತದಲ್ಲ.
ಹ್ಞೂ ಹಾಂ, ಇಲ್ಲಿ ಕೋಡಿಲ್ಲ. ಓ ಗುರಾಯಿಸ್ಕೊಂಡು ನೋಡ್ತಾ ಇದೆಯಾ?
ಬಾ
ಸಾಂಬಾರು ನೋಡಾಯ್ತು, ನೆಕ್ಸ್ಟ್ ಹೋಗುವ.
ಯಾ ಕಮಾನ್,
ಅಬ್ಬೋ
ಲೆನ್ಸನ್ನು ಅದ್ರೊಳಗಡೆ ಇಡಿ.
ದೈತ್ಯ ಏನೋ ಹಿಂಗಿದ್ಯಾ? ಓ ಮೈ ಗಾಡ್, ಇಲ್ಲಿ ಓ ಮೈ ಗಾಡ್ಸ್ ಇಲ್ಲ ದೇವರಾಣೆ ಸತ್ಯವಾಗ್ಲೂ ಹೇಳ್ತೀನಿ, ನಮ್ಮ ಕಡೆನೂ ನಾನು ಇಷ್ಟು ದೊಡ್ಡ ಸಾಂಬಾರನ್ನ ನೋಡಲಿಲ್ಲ. ಸಕ್ಕದಂದ್ರೆ ಸಖತ್ ದೊಡ್ಡದು, ನನ್ಕಿಂತ ಎತ್ತರ ಇದೆ ಇದು. ಅದಕ್ಕೆ ಇದು ಸಪ್ರೇಟಾಗಿ ಇಟ್ಟಿದ್ದಾರೆ. ಆಯ್ತಣ್ಣ, ಆರಾಮ? ಸಿಗ್ತೀನಿ ಕಲ, ಬರ್ತಾ ಇರ್ತೀನಿ ಇಲ್ಲಿ. ಹ್ಞೂ ಬಾಯ್. ಮೀಸೆ ಆ ನಾಟಿ ಕೋಳಿ ಹೆಂಗೋ ಹಂಗೆ ಮ್ಯಾಳಿ ತಿಪ್ಪಿ ಬ್ಯಾಗೆ ಹಾಕೋ ಹೊಯ್ಲಕ್. ನಾನು ಅದು ಒಂದೇ ಕಲರ್ ಡ್ರೆಸ್ ಹಾಕಿದೆ, ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್.
ನೀವು ಸಹ ಒಂದು ಕೋಳಿಯ.
ನಾನು ಕೋಳಿ, ನಾನು ಮಾತಾಡುವ ಕೋಳಿ. ಇಲ್ಲಿ ಏನೋ ಇದೆ, ಅಂಬೋ ಅಂಬೋ ಅನ್ನತ್ತೆ.
ಆಮೇಲೆ ಕೋಳಿ ಹೆಂಗೆ ಕೂಗುತ್ತೆ? Wow
Hog deer, barking deer, so ಎರಡಿದೆಯಂತೆ ಇಲ್ಲಿ. ಬೌ ಬೌ ಬಾರ್ಕಿಂಗ್ ಡಿಯರ್ ಅಂತ ಇದು. ಬೌ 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 ಕೂಗ್ರೋ, ಯಾಕೋ ಕೂಗಿ ಬೌ ಅನ್ನಿ.
ಸುಂದರಿ,
ನೀ ಜಿಂಕೆ ಮಾರಿನಾ, ನೀ ಜಿಂಕೆ ಮಾರಿನಾ, ನೀ ಜಿಂಕೆ ಜಿಂಕೆ ಮಾರಿನಾ. ಇದುವರೆಗೂ ನಾನು ಯಾವುದೇ ಝೂ ಅಲ್ಲಿ ನೋಡಿರೋದ ಒಂದು ಪ್ರಾಣಿನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇದು ಫಸ್ಟ್ ಟೈಮ್ ಝೂ ಅಲ್ಲಿ ನೋಡಿರೋದು, ಎಲ್ಲೂ ನಾನು ನೋಡಿಲ್ಲ. ತುಂಬ ಝೂ ಅಲ್ಲೆಲ್ಲ ಹೋಗಿದ್ದೀನಿ, ಅದು ಎಲ್ಲೂ ನೋಡ್ದಿರೋ ಒಂದು ರೇರೆಸ್ಟ್ ಪ್ರಾಣಿ ಇಲ್ಲಿದೆ ನೋಡಿ, ಶೀಪ್. ಇವ್ರು ಶೀಪನ್ನು ಕೂಡ ಝೂ ಅಲ್ಲಿ ಇಟ್ಟಿದ್ದಾರೆ. ಏನು ಅದ್ಭುತ ಅಲ್ವಾ, ಬ್ಯೂಟಿಫುಲ್. ಕ್ರೊಕೊಡೈಲ್ನ ಸ್ಕೆಲಿಟನ್ ಇದು. ಯಾಬಾ
ಅದು ಮಾಂಸಾಹಾರ ಇದ್ದಾಗ ಎಷ್ಟು ದಷ್ಟಪುಷ್ಟ ಇರುತ್ತಲ್ಲ. ಇದು ನೋಡಿ ಮೊಟ್ಟೆ ಅದ್ರದ್ದು
ಆರ್ಟಿಫಿಷಿಯಲ್ ಮೊಟ್ಟೆ. ಕುಮಿ ಕ್ರೊಕೊಡೈಲ್ ಎಲ್ಲಾರು ಕಾಣಿಸ್ತುಂಟಾ?
ಎಲ್ಲೂ ಕಾಣಿಸ್ತಿಲ್ಲ.
ಇದರೊಳಗೆ ಬೀಳು ಗೊತ್ತಾಗುತ್ತೆ. ಎಲ್ಲ ಕ್ರೊಕೊಡೈಲು ಕಾಣಿಸುತ್ತೆ.
ಬೇಡ,
ಹಚ್ಚ ಹಸಿರು ಹೊದಿಕೆ.
ಅದಲ್ಲಿ ಕ್ರೊಕೊಡೈಲು
ಅದಲ್ಲ, ಅದು ಮರದ ದಿಮ್ಮಿ, ಮರದ ದಿಮ್ಮಿ ಅದು.
ಹಿಂಗೆ ಕೈ ಇಟ್ಟಿರುವಾಗ ಹಾರಿ ಕಚ್ಚಬೇಕಲ್ಲ, ಇಲ್ಲಿಂದ ಹೀಗೆ ಜಿಜ್ ಜಿಜಿಕ್ ಅಂತೇಳಿ ಕೈ ಕಚ್ಚಿ.
ಹಾಂ, ಅದೆಂತ ಸಿಂಹವ ಹಾರಲಿಕ್ಕೆ? ಒಂದು ಸಹ ಕ್ರೊಕೊಡೈಲ್ ಇಲ್ಲ.
ಮೋಸ್ಟ್ಲಿ ಅದು ಟ್ರಿಪ್ಪಿಗೆ ಹೋಗಿರ್ಬೇಕು.
ಹಾಂ,
ಆನೆ ನೋಡ್ಲಿಕ್ಕೆ ಹೋಗಿರ್ಬೇಕು ಮೋಸ್ಟ್ಲಿ. ಇದ್ದೆ ಅಂತ ಹೇಳಿ ನಾಟಕ ಮಾಡ್ತಿದ್ದಾರೆ.
ಓ ಇರ್ಬೋದು.
ಈಗ ನಾವು ಇಲ್ಲ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅದು ಎಲ್ಲಿಂದ, ಇಲ್ಲ ಅದ್ರೊಳಗಿದೆ ಅಂತ ಹೇಳ್ತಾರೆ.
ಅಂತೂ ಇಂತೂ ಕ್ರೊಕೊಡೈಲ್ ಸಿಕ್ತು. ಹೋಗು, ಇಲ್ಲಿ ಮಲ್ಕೊಂಡಿದೆ. ಎಬ್ಸೋದು ಬೇಡ ಅಲ್ಲ ಕುಮ್ಮಿ?
ಬೇಡ, ಎಬ್ಬಿಸ್ಬೇಕು ಅಂತ ಹೇಳಿದ್ರು ನಿಮ್ಗೇನು ಹೋಗ್ಲಿಕ್ಕೆ ಎಬ್ಬಿಸ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಕೋಳಿಗಳೆಲ್ಲ ಅದ್ರ ಹತ್ರ ಹೋಗ್ತಿದೆ. ಕೋಳಿ ಎಲ್ಲ ಹಕ್ಕಿ
ಮಲ್ಕೊಂಡಿದೆ ಇಲ್ಲಿ. ರಾಯಲ್ ಬೆಂಗಾಲ್ ಟೈಗರ್. ಹಾಂ, ಇಡ್ತಾ ಇದೆ, ಹೆಜ್ಜೆ ಇಡ್ತಾ ಇದೆ.
ಏನು ಹಕ್ಕಿ ಹಿಕ್ಕಿ ಇರುತ್ತೆ. ನಾನು ನೋಡಿರೋದು ಎದ್ದೇಳುತ್ತ ಅಂತ.
ಸೂಪರ್ ನೀನು. ಹಾಯ್, ಏಯ್ ಚಿನ್ನ, ಚಿನ್ನ, ಏಯ್ ಚಿನ್ನ, ಏಯ್ ಹೇಳು, ಇಲ್ಲಿ ನೋಡು ನಾನು ಬಂದಿದ್ದೀನಿ. ಕುಮ್ಮಿ, ಇದು ನಿನ್ನ ಮೇಲೆ ಕೋಪನ ಅದಕ್ಕೆ
ಹೌದು, ತಿರುಗುತ್ತಾನೆ ಇಲ್ಲ. ಹೆಲೋ
ಮುಖ ಆ ಕಡೆ ತಿರ್ಸ್ಕೊಂಡಿದೆ.
ಹೆಲೋ ಚೀತಾ, ಹೆಲೋ, ನೀವು ಚಂದ ಕಾಣ್ತಿದ್ದೀರಿ, ಒಮ್ಮೆ ಮುಖ ತೋರಿಸಿ.
ಏ ರಾಜು, ರಾಜು, ಏ ಬೋಜು, ಚಿನ್ನ, ಕಂದ, ಮುದ್ದು ಮರಿ, ಪುಟ್ಟು ಮರಿ, ಏಯ್ ಹೇಳ. ಹೇ ಕರಡಿ, ಹಾಯ್.
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ನಿಸೋಕೆ ಯಾವತ್ತೂ ಹೋಗ್ಬಾರ್ದು ರೀ. ಅತ್ಲಾಗೆ ಆ ಹುಡುಗಿ, ಇತ್ಲಾಗೆ ಈ ಹುಡುಗಿ,
ಅದೇ ಹಾಡ್ದಂಗುಂಟು ಮಾರತಿಯಲ್ಲಿ, ಬಾಯ್ ಸಿಂಕ್ ಮಾಡ್ತಾ ಇದೆ.
ಯಾವತ್ತು ಅದು ಮೋಸ್ಟ್ಲಿ ರೀಲ್ಸ್ ಎಲ್ಲ ಭಾರಿ ಫೇಮಸ್ ಅಂತದ್ದು ರೀಲ್ಸ್.
ಏಯ್ ಟ್ರ ಟ್ರು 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 ಟ್ರು. ಆಯ್ತು, ಬೇಜಾರು ಮಾಡ್ಕೊಂಬೇಡೋ
ಸಾಂಗ್ ಕೇಳಿ ಸಾಂಗ್ ಕೇಳಿ ಓಡಿ ಹೋಯ್ತು.
ಯಾಕೆ ಬೇಕು ನಿಮ್ಮ ಸವಾಸ? ಯಾವುದೇ ಕಾರಣಕ್ಕೆ ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ ನಿಮ್ಮ ಹತ್ರ.
ಪಾಪ. ಏ ಹೊರಗೆ ಬಾರೋ ಚಿನ್ನ, ಚಿನ್ನ ಹೊರಗೆ ಬಾ, ಇನ್ನು ಹಾಡಲ್ಲ ಬಾ, ಹೊರಗೆ ಬಾ. ಹಾಯ್ ಹುಲಿಯಾ,
ಲಾಲು ಬೇಕು.
ಹುಲಿಯಾ, ಏ ಹುಲಿಯಾ,
ಇದೆಂತ ಸೊಪ್ಪು ತಿಂತ ಇದೆಯಾ? ಇದೆಂತ ಸೊಪ್ಪು ತಿಂತ ಇದೆಯಾ?
ಹೊಟ್ಟೆ ನೋವು ಉಂಟು ಅದಕ್ಕೆ. ಹೇಯ್ ಹುಲಿ, ನಾವು ಇಂಡಿಯನ್ಸ್ ಕಣೋ, ನೋಡು ಇಲ್ಲಿ.
ಈ ಬೆಂಗಾಲ್ ಟೈಗರ್
ಏಯ್ ನಗಾಡೋ ಚಿನ್ನ, ಏ ಇಲ್ಲಿ ಇಲ್ಲಿ ಇಲ್ಲಿ, ಏಯ್ ಏಯ್ ಟ್ರ, ಇಲ್ಲಿ ಇಲ್ಲಿ ಚಂದ ನಗಾಡ್ತಿ ಕಣ.
ಈಗ ನೋಡಿ ನಗಡ್ತದೆ.
ಇನ್ನೊಂದ್ಸರಿ ಸ್ಮೈಲ್ ಮಾಡು.
ಆಯ್ತು.
ಸೆಕ್ಸಿ ಬೇಬೆ ಹುಲಿಯಾ. ಇನ್ನೊಂದ್ಸರಿ ನಗಾಡೋ ಪ್ಲೀಸ್, ನಗಾಡು ಚಿನ್ನ ಚಿನ್ನ.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಇಂತ
ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತು, ನಾನು ಶಾಕ್ ಅದೆ. ಏ ಅಮ್ಮಿ ಬನ್ನಿ ಇಲ್ಲಿ.
ಅಲ್ಲೇನು ನೋಡ್ತೀಯ, ಸ್ವಲ್ಪ ಈಚೆ ನೋಡು ಗೆಳೆಯ.
ಟೇ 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 ಟೇ.
Where are we Amiya?
Candy.
ಹೆಂಗಿದೆ ವ್ಯೂ? ಬ್ಯೂಟಿಫುಲ್ ಆಗಿದೆಯಾ?
ಹೌದು, ಇಷ್ಟು ಬೆಳಿಗ್ಗೆ ಫುಲ್ ಬಿಸಿ ಬಿಸಿ ಇತ್ತಾ.
ನನ್ನಷ್ಟೇ ಚಂದ ಇದೆಯಲ್ಲ? ಆಯ್ತು ಬಿಡು, ಹಂಗೆ ಕಡಿಯೇ.
ಅಪ್ಪಾಜಿ, ಇದೊಂದ್ ಸ್ವಲ್ಪ ಟೂ ಮಚ್ ಆಯ್ತು ಅಂತ ಅನಿಸ್ತಿಲ್ವಾ?
ಹಾಯ್, ಸೊ ಇವಾಗ ನಾವು ಕ್ಯಾಂಡಿಗೆ ಬಂದು ತಲುಪಿದೀವಿ. ನಮ್ಮ ಹಿಂದೆ ಕಾಣಿಸ್ತಾ ಇದೆಯಲ್ಲ ಬಿಗ್ ಬುದ್ಧ ಸ್ಟ್ಯಾಚ್ಯೂ, ಇದ್ರ ಹೆಸರು ಆಕ್ಚುಲಿ ತುಂಬಾ ದೊಡ್ಡದಿದೆ, ನಾನು ನೋಡ್ಕೊಂಡೇ ಹೇಳ್ಬೇಕು ಇವಾಗ. ಇದ್ರ ಹೆಸರು ಶ್ರೀ ಮಹಾಬೋಧಿ ಮಹಾವಿಹಾರಯ ಭೈರವಖಂಡ ಕ್ಯಾಂಡಿ ಶ್ರೀಲಂಕಾ.
ಭೈರವ ಕಂಡ.
ಎಂಥ ದೊಡ್ಡ ಹೆಸರು ಈ ದೇವಸ್ಥಾನದ್ದು. ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ. ಸೊ ಇವಾಗ ನಾವು ನೋಡಿ ಸಂಪ್ರದಾಯದಂತೆ ಹೂವೆಲ್ಲ ತಗೊಂಡೇ ಮೇಲೆ ಹೋಗ್ತಿದೀವಿ. ಬನ್ನಿ ಮೇಲೆ ಹೋಗಿ ಆ ಬುದ್ಧನ ದರ್ಶನ ಮಾಡೋಣ. ಸೊ ಮಹಾಬೋಧಿ, ಎಸ್.
ಮಹಾಬೋಧಿ.
ಆ ಕಡೆ ಈ ಕಡೆ ವ್ಯೂ ಮಾತ್ರ ವಂಡರ್ಫುಲ್, ಸಖತ್ತಾಗಿದೆ. ಒಂದು ಬೆಟ್ಟದ ಮೇಲೆ ಕಟ್ಟಿರೋದಿದು. ಓಹ್ ವಾವ್.
ಇವಾಗ ಒಳಗೆ ಹೋಗ್ತೀವಿ. ಒಳಗಡೆ ದೇವಸ್ಥಾನ ಥರ ಮಾಡಿದ್ದಾರೆ. ಅಲ್ಲಿ ಹೋಗಿ ಹೂವನ್ನಿಟ್ಟು ಒಂದು ಸಣ್ಣದೊಂದು ಪ್ರಾರ್ಥನೆ ಮಾಡಿ ಬರ್ತೀವಿ. ಟಿಡಿ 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 ಟಿಡಿ. ಬುದ್ಧನ ಸ್ಟ್ಯಾಚ್ಯೂ ಟಾಪಿಗೆ ಬಂದು ನಿಂತಿದ್ದೀವಿ. ಇದು ನೋಡಿ, ತಲೆ ಹತ್ರ ಬಂದು ನಿಂತ್ಕೊಂಡಿದ್ದೀವಿ.
ಇಲ್ಲಿ ಮಹಾಬೋಧಿ ಸ್ಟ್ಯಾಚು ಇದೆಯಲ್ಲ, ಅದ್ರ ತಲೆ ಇಲ್ಲಿದೆ, ಕಿವಿ.
ಕಿವಿ ಹಿಂದ್ಗಡೆ ವ್ಯೂ ಮಾತ್ರ ಅಮೇಝಿಂಗ್ ಆಗಿದೆ. ಆ್ಯಂಡ್ ಈ ಕಡೆ
ತುಂಬಾ ಜನ ಇದ್ದಾರೆ.
ಆ್ಯಂಡ್ ಸನ್ಸೆಟ್ ಆಗ್ತಾ ಇದೆ ಹಿಂದ್ಗಡೆ. ನಾವು ಎಷ್ಟು ಚಂದ ಬರ್ತಿದೀವಲ್ಲ ಈಗ ನೋಡಿ. ಸನ್ಸೆಟ್ ನೋಡಿ, ಬ್ಯೂಟಿಫುಲ್ ಅಲ್ಲ? ಬ್ಯೂಟಿಫುಲ್ ಆಗಿ ಹ್ಯಾಂಡ್ ಪೇಂಟಿಂಗ್ ಮಾಡ್ತಿದ್ದಾರೆ, ಸಖತ್ತಾಗಿ ಮಾಡ್ತಿದ್ದಾರೆ ಮಾತ್ರ. ಪ್ರತಿಯೊಂದು ಡೀಟೇಲಿಂಗ್ ಕೊಟ್ಟು ಮಾಡ್ತಿದ್ದಾರೆ. Very nice sir. ಇವಾಗ ಮಹಾಬೋಧಿ ನೋಡಾಯ್ತು. ಇವಾಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ. ನಮ್ಮ ಆಟ ಸಾಮಾನ್ ಗಾಡಿ ಇಲ್ಲಿ ರೆಡಿ ಇದೆ. ಚಿಟ್ಟಿ ಪುಟಾಣಿ ಗಾಡಿ ಚೆನ್ನಾಗಿದೆಯಾ? ಆಟ ಸಾಮಾನ್ ಗಾಡಿ,
ಚಿಕ್ಕ ಇರುವಾಗ ಓಮಿನಿಯಲ್ಲಿ ಕಿಡ್ನಾಪ್ ಮಾಡ್ತಿದ್ರಲ್ಲ, ಈ ಅಂಕಲೇ.
ಪುಟ್ಟ ಗಾಡಿ.
Where we went up.
ಏನ್ ಸಖತ್ತಾಗಿದೆಯಲ್ಲ? ಸಿಟಿ ಸೆಂಟರ್ ಒಳಗೆ ಎಂತ ದೊಡ್ಡ ಲೇಕ್ ಗುರು. ನನ್ನ ಹಿಂದೆ ನೋಡ್ತಾ ಇದ್ದೀರಾ ಕ್ಯಾಂಡಿ ಲೇಕ್, ಎದುರುಗಡೆನೆ ಸಿಟಿ ಸೆಂಟರ್.
ಆದ್ರೆ ಅಷ್ಟು ಮಾತ್ರ ಅಲ್ಲ, ಇಲ್ಲಿ 1 ಲಕ್ಷಕ್ಕಿಂತನೂ ಮೇಲೆ ಹಕ್ಕಿಗಳಿರ್ಬೋದು. ಒಂದು ಚೂರುನು ಬಾಯಿ ಮುಚ್ತಾ ಇಲ್ಲ, ಅಷ್ಟು ಚರೆ ಪೆರೆ ಚರೆ ಪೆರೆ. ನಂಗೆ ಗೊತ್ತಿಲ್ಲ ಇದು ಎಷ್ಟು ರೆಕಾರ್ಡ್ ಆಗ್ತಾ ಇದೆ ಅಂತ, ಅಷ್ಟು ಜೋರು ಸೌಂಡ್ ಇದೆ.
ನೋಡಿ, ಇದು ಸಿಟಿ ಸೆಂಟ್ರು ನೋಡಿ ಹಿಂದ್ಗಡೆ. ಸೊ ನಾವಿರೋ ಜಾಗದ ಏನ್ ವಿಶೇಷ ಅಂತ ಹೇಳಿದ್ರೆ, ಕ್ಯಾಂಡಿ ಅನ್ನೋದು ಶ್ರೀಲಂಕಾದ ಹಳೆ ಕ್ಯಾಪಿಟಲ್. ಇವಾಗ ಅಟ್ ಪ್ರೆಸೆಂಟ್ ಇವಾಗ ಕ್ಯಾಪಿಟಲ್ ಚೇಂಜ್ ಆಗಿ ಕೊಲಂಬೋಗೆ ಹೋಗಿದೆ. ಕೊಲಂಬೋಕ್ಕಿಂತ ಮುಂಚೆ ಕ್ಯಾಪಿಟಲ್ ಇದ್ದಿದ್ದು ಈ Kandy city. Pirates of the Caribbean ಇಲ್ಲೇ ಇದಾರೆ ನೋಡ್ರಿ. Yeah, Caribbean, yeah yeah.
ಕ್ಯಾಂಡಿಲ್ ಏನು ಖುಷಿಯಾಗಿದೆ ಅಂತ ಹೇಳಿದ್ರೆ ಎಲ್ಲದು ಹಳೇ ಬಿಲ್ಡಿಂಗ್ಸು, ಹಳೇ ಆರ್ಕಿಟೆಕ್ಚರು, ಯಾವುದು ಹೊಸದಿಲ್ಲ. ಇದು ನೋಡೋಕೆ ಏನೋ ಒಂಥರ ಚಂದವಾಗಿದೆ. ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್. ಇಲ್ಲೊಂಥರ ಸ್ವಲ್ಪ ಕ್ರೌಡೆಡ್, ಬಟ್ ಆದರೆ ಇಲ್ಲಿದ್ದು ಬಿಲ್ಡಿಂಗ್ಸ್ ಆಗಿರ್ಬೋದು, ಸ್ಟ್ರೀಟ್ಸ್ ಆಗಿರ್ಬೋದು, ಬ್ಯೂಟಿಫುಲ್ ಅಂದರೆ ತುಂಬ ಬ್ಯೂಟಿಫುಲ್. ಈಗ ನಾವು ಬಂದಿದ್ದೀವಿ ಕ್ಯಾಂಡಿಯಲ್ಲಿ ಅತ್ಯಂತ ದೊಡ್ಡದಾದ Buddhist temple Shri Dalada Maligawa temple.
Temple of tooth ಅಂತಾನೂ ಕರೀತಾರೆ ಇದನ್ನ.
ಎಸ್, ಇದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಕೂಡ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಮ್ಗೆ ಯಾರೋ ಹೇಳಿದ್ರು ಇದು ಡೇ ಲೈಟಲ್ಲ ಈವ್ನಿಂಗಲ್ಲಿ ಹೋಗಿ ನೈಟಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಅದಕ್ಕೆ ನೈಟಲ್ಲಿ ಬಂದ್ವಿ.
ಇದನ್ನ 1600s ಕಟ್ಟಿದ್ದಾರೆ. 1603ಯಲ್ಲಿ ಪೋರ್ಚುಗಲ್ ಇನ್ವೇಷನ್ ಟೈಮಲ್ಲಿ ಇದನ್ನ ಅರ್ಧಕ್ಕರ್ಧ ಡೆಸ್ಟ್ರಾಯ್ ಮಾಡಿದ್ರಂತೆ. ಇವಾಗ ಮತ್ತೆ ಅದನ್ನ ರೀಕನ್ಸ್ಟ್ರಕ್ಟ್ ಮಾಡಿ ಅದರಲ್ಲಿ ಏನು ಉಳಿದಿದೆ ಅದನ್ನ ತುಂಬಾ ಜಾಗೃತಿಯಲ್ಲಿ ನೋಡ್ಕೊತಾ ಇದ್ದಾರೆ.
ರೀಕನ್ಸ್ಟ್ರಕ್ಟ್ ಮಾಡಿ ಈ ದೇವಸ್ಥಾನ ಹತ್ತಿರದಿಂದ ನೋಡೋಣ. ನಮಗೆ ದೂರದಿಂದಲೇ ಇಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಪಕ್ಕದಲ್ಲೇ ಲೇಕ್ ಇರೋದು, ನಾನು ಹೇಳಿದ್ನಲ್ಲ ಕ್ಯಾಂಡಿ ಲೇಕ್, ಅದ್ರ ಪಕ್ಕದಲ್ಲೇ ಇರೋದು ಇದು. ಏನ್ ಚೆನ್ನಾಗಿದೆ ಅಂದ್ರೆ ಸಿಟಿ ಸೆಂಟರ್ ಮಧ್ಯನೇ ಲೇಕು, ಇಂಥ ದೊಡ್ಡ ಯುನೆಸ್ಕೋ ಹೆರಿಟೇಜ್ ಸೈಟ್ ಕೂಡ ಇದೆ. ನೋಡೋಣ ಹತ್ತಿರದಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಎಲ್ಲ ಕಡೆ ಎಲ್ಲಿ ಹೋಗೋದಾದ್ರು ನಿಮ್ಗೆ ಎಂಟ್ರೆನ್ಸ್ ಫೀ ಪೇ ಮಾಡಿನೇ ಹೋಗ್ಬೇಕು. ಇಲ್ಲಿ ಏನಂತ ಹೇಳಿದ್ರೆ ಸಾರ್ಕ್ ಕಂಟ್ರೀಸ್ಗೆ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ. ಇಂಡಿಯನ್ನು, ನೇಪಾಲ್, ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಬಾಂಗ್ಲಾದೇಶ್, ನೇಪಾಲ್, ಭೂತಾನ್ ಇದಿಷ್ಟು ಕಂಟ್ರಿಗಳಿಗೆ ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ.
ಭೂತಾನ್
ಬಿಟ್ಟು ಬೇರೆ ದೇಶಗಳಿಗೆ ಇನ್ನೊಂದು 30% ಜಾಸ್ತಿ ಇರುತ್ತೆ ಟಿಕೆಟ್ ಪ್ರೈಸ್ ಎಲ್ಲದಕ್ಕಿಂತನೂ. ನೀವು ಎಲ್ಲೇ ಹೋಗ್ತೀರಾ ಅಂದ್ರೆ ಆಲ್ ಓವರ್ ಶ್ರೀಲಂಕಾ ಮ್ಯೂಸಿಯಂ ಆಗಿರಲಿ, ಟೆಂಪಲ್ ಆಗಲಿ, ಯಾವುದೇ ಪಬ್ಲಿಕ್ ಪ್ಲೇಸ್ಗೆ ಹೋಗ್ತೀರಾ ಅಂತ ಹೇಳಿದ್ರು ನೀವು ಎಂಟ್ರೆನ್ಸ್ ಫೀ ಕಟ್ಬಿಟ್ಟೆ ಹೋಗಬೇಕು. ಸೇಕ್ರೆಡ್ ಆಫ್ ಟೂತ್ ಟೆಂಪಲಿಗೆ ನಾವು ಒಬ್ರೊಬ್ರಿಗೆ 1500 ರೂಪಾಯಿ ಶ್ರೀಲಂಕನ್ ರುಪೀಸಲ್ಲಿ ಕೊಟ್ಟಿದ್ದೀವಿ. ಸೊ ಆಲ್ಮೋಸ್ಟ್ ಅರೌಂಡ್ ಎಷ್ಟು 400 ರೂಪಾಯಿ ಚಿಲ್ಲರೆ ಬರುತ್ತೆ ಒಬ್ಬರಿಗೆ.
ಒಬ್ರಿಗೆ 400 ರೂಪಾಯಿ ಚಿಲ್ಲರೆ.
ಇಷ್ಟು ಕೊಟ್ಟಿದ್ದೀವಿ ನಾವೀಗ. ಬನ್ನಿ ಈ ಸೇಕ್ರೆಡ್ ಆಫ್ ಟೂತ್ ಟೆಂಪಲ್ ಒಳಗೆ ಏನಿದೆ ಅಂತ ನೋಡೋಣ, ಓಕೆನಾ? ಬನ್ನಿ, ಕಮಾನ್, ಗೋ ಗೋ.
ಟೆಂಪಲ್ ಆಫ್ ಟೂತ್ ಒಳಗೆ ಹೋಗಿ ಬಂದ್ವಿ, ದೇವಸ್ಥಾನ ಒಳಗೆ ಹೋಗಿ ಬಂದ್ವಿ. ಇದ್ರ ಒಳಗೆ ಹೋದ್ಮೇಲೆ ಗೊತ್ತಾಯ್ತು ಈ ದೇವಸ್ಥಾನದ ಮಹತ್ವ ಏನು, ವಿಶೇಷ ಏನು ಅಂತ. ದೇವಸ್ಥಾನದೊಳಗೆ ಏನಿದೆ ಅಂತ ಹೇಳಿದ್ರೆ ಗೌತಮ ಬುದ್ಧ ಅವರ ಹಲ್ಲಿದೆ. ಸೊ ಆ ಹಲ್ಲನ್ನ ಇಲ್ಲಿ ಅವರು
ಗೋಪುರ ತರ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ.
ಗೋಪುರ ಇದೆ, ಆ ಗೋಪುರದ ಒಳಗೆ ಗೌತಮ ಬುದ್ಧನ ಹಲ್ಲಿಟ್ಟು ಇದಕ್ಕೆ ದಿನನಿತ್ಯ ಪೂಜೆ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಹೆಸರು ಬಂದಿದ್ದು ಟೆಂಪಲ್ ಆಫ್ ಟೂತ್ ಅಂತ. ಗೌತಮ ಬುದ್ಧ ಅವರು ಕುಶಿನಗರದಲ್ಲಿ ಅವರು ದೇಹಾಂತ್ಯ ಆಗುತ್ತೆ, ಉತ್ತರ ಪ್ರದೇಶದ ಕುಶಿನಗರಲ್ಲಿ. ಅಲ್ಲಿ ದೇಹಾಂತ್ಯ ಆದ್ರ ಮೇಲೆ ಅಲ್ಲಿ ಅವರನ್ನ ಮಣ್ಣು ಮಾಡ್ತಾರೆ. ಮಣ್ಣು ಮಾಡಿ ಆದ್ರ ಮೇಲೆ ಅಲ್ಲಿ ಅವರ ದೇಹದಲ್ಲಿ ಇರುವಂತಹ ಹಲ್ಲನ್ನು ತಗೊಂಡ್ ಬಂದು ಇಲ್ಲಿ ಹೇಳೋ ಪ್ರಕಾರ 2 ಹಲ್ಲು ಬಂದ್ಬಿಟ್ಟು ಶ್ರೀಲಂಕಾದಲ್ಲಿ ಇದೆಯಂತೆ, ಇನ್ನು 2 ಹಲ್ಲು ಮಯನ್ಮಾರ್, ಮತ್ತೆ ಒಂದು ತೈವಾನ್, ಒಂದು ಜಪಾನ್, ಒಂದು ಸಿಂಗಾಪುರ್, ಒಂದು USA, ಒಂದು ಇಂಡಿಯಾ, ಒಂದು ಕೊರಿಯಾ, ಇನ್ನೊಂದು ಮಲೇಷ್ಯಾ ಮತ್ತೆ ಕಾಂಬೋಡಿಯಲ್ಲಿ ಒಂದೊಂದು ಹಲ್ಲಿದೆಯಂತೆ. ಇನ್ನು ಶ್ರೀಲಂಕಾ ಮತ್ತೆ ಮಯನ್ಮಾರ್ ಮತ್ತೆ ಚೈನಾ ಇಲ್ಲಿ ಎರಡೆರಡು ಹಲ್ಲುಗಳಿದೆಯಂತೆ. ಸೊ ಇದನ್ನ ಅವರು ಜೋಪಾನವಾಗಿ ಇಟ್ಕೊಂಡ್ ಬಂದು ಪೂಜೆ ಮಾಡ್ತಾ ಇದ್ದಾರೆ.
ಮತ್ತೆ ಇನ್ನೊಂದು ನಾವೆಂತ ನೋಡಿದ್ವಿ ಅಂದ್ರೆ ಹಳೆಯ ಅಂದ್ರೆ ಫಸ್ಟ್ ತಾಳೆಗರಿ ಇರುತ್ತಲ್ಲ, ಬಿಗ್ಗೆಸ್ಟ್ ತಾಳೆಗರಿಯನ್ನ ನಾವು ನೋಡಿದ್ವಿ.
ತಾಳಿಗರಿಗೆ
ಅದನ್ನ
1600 ಪೇಜ್ ಇರೋದು,
ಅಂದ್ರೆ ತುಂಬಾ ದೊಡ್ಡದಿತ್ತು. ಅಲ್ಲಿ ಫೋಟೋಗ್ರಫಿ ವಿಡಿಯೋಗ್ರಫಿ ಅಲೌಡ್ ಇರ್ಲಿಲ್ಲ, ಬಟ್ ನಾವು ನೋಡ್ಕೊಂಡ್ ಬಂದ್ವಿ. ತುಂಬಾ ಚೆನ್ನಾಗಿದೆ, ತುಂಬಾ ಹಳೇದಾದ್ರೂನು ಅಷ್ಟೇ ನೀಟಾಗಿ ಕ್ಲೀನ್ ಆಗಿ ಅದನ್ನ ಪ್ರಿಸರ್ವ್ ಮಾಡಿದ್ದಾರೆ. ಆ ನಂತರ ಇಡೀ ಟೆಂಪಲ್ ಕೂಡ ತುಂಬಾ ಚಂದ ಇದೆ.
Neat and clean. So ಅದಕ್ಕೆ ಇದು ಯುನೆಸ್ಕೋ ಹೆರಿಟೇಜ್ ಸೈಟ್ ಆಗಿರೋದು.
ಹೌದು,
ಬಹಳ ಚೆನ್ನಾಗಿ ಏನು ಮೇಂಟೈನ್ ಮಾಡ್ತಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು. ಈ ನೈಟ್ ಹೊತ್ತಲ್ಲಿ ಈ ಲೈಟಿಂಗ್ಸ್ ಅಲ್ಲಿ ನೋಡೋದೇ ಮಜಾ. ಸಖತ್ ಅಂದ್ರೆ ಸಖತ್ತಾಗಿದೆ. ಹೂ ಬೇಕಾದ್ರೆ ಇಲ್ಲಿಂದ ತಗೊಂಡೋಗ್ಬೋದು.
ಎಲ್ರು ಇಲ್ಲಿಂದ ಹೂ ತಕೊಂಡೋಗಿ ಒಳಗಡೆ ದೇವರಿಗೆ ಕೊಡ್ತಾರೆ. ನಾವ್ ಹೆಂಗೆ ನಮ್ಮ ಟೆಂಪಲ್ಗಳಲ್ಲೆಲ್ಲ ಕೊಡ್ತೀವಲ್ಲ ಅದೇ ತರ ಇವರು ಲಿಲ್ಲೀಸ್, ಲೋಟಸ್ ಅಂತ ಫ್ರಪೆಗಮಿನಿ ಈ ತರ ಬೇರೆ ಬೇರೆ ಹೂಗಳನ್ನ ಕೊಡ್ತಾರೆ.
ಜಾಸ್ಮಿನ್ ಇದೆಯಲ್ಲ, ಲಿಲ್ಲೀಸ್.
ಲಿಲ್ಲೀಸ್ ಬನ್ನಿ.
Thank you.